ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಂ ಹಾಡ್ಲಹಳ್ಳಿ. ನಯನ ಈಗ ಫುಲ್ ಸುದ್ದಿಯಲ್ಲಿದ್ದಾರೆ. ನಯನ ಮೋಟಮ್ಮ ಅಂತಲೇ ಕರೆಸಿಕೊಳ್ಳುವ ಮೂಡಿಗೆರೆ ಕ್ಷೇತ್ರದ ಶಾಸಕಿ ಈಗ ಸುದ್ದಿಲಿರೋದಕ್ಕೆ ಅವರ ತಾಯಿ ಮೋಟಮ್ಮನವರ ನಡೆ ಹೇಗಿತ್ತು ಇನ್ನೆಲ್ಲ ನೋಡ್ತಾ ಹೋಗೋಣಂತೆ. ಜೇನುಗಿರಿ ಯೂಟ್ಯೂಬ್ ಚಾನಲ್ನ ನೀವು ಇದುವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮಗೇನು ಅನ್ನಿಸ್ತು ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಮಾಡಿ. ಹಿಂದೂ ಆಗಿ, ಅದರಲ್ಲೂ ನಾನು ದಲಿತ ಹಿಂದೂ ಅಂದಿರುವ ನಯನ ಅವರ ಸುತ್ತಲಿನ ವಿಷಯಗಳನ್ನ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣಂತೆ. ಅದಕ್ಕೂ ಮುನ್ನ ಈ ವಿಡಿಯೋ ಕ್ಲಿಪ್ನ ನೋಡ್ಕೊಂಬರೋಣ ಬನ್ನಿ.
ಮತ್ತೆ ನಾನು ಪ್ರಮೋದ್ ಮುತಾಲಿಕ್ ಸರ್ ಬಗ್ಗೆ ಒಂದು ಮಾತು ಹೇಳಲೇಬೇಕಾಗುತ್ತೆ. ಯಾಕಂದ್ರೆ ಸುಮಾರು ವರ್ಷದ ಹಿಂದೆ ಇಲ್ಲಿ ಘರ್ಷಣೆ ಆದಾಗ ನಾವು ಜಿಲ್ಲೆಗೆ ಬರಬಾರ್ದು ಅಂತ ನಮ್ಮ ತಾಯಿ ಮಾತಾಡಿದ್ರು. ಆದ್ರೆ ಇವತ್ತು ಶಾಸಕಿಯಾಗಿ ನಾನು ಅವರಿಗೆ ಸ್ವಾಗತ ಮಾಡಿದ್ದೇನೆ. ಆ ಅದಕ್ಕೆ ನಾವು ಒಂದು ವಿಚಾರ ಹೇಳ್ತೀನಿ. ನನಗನ್ಸುತ್ತೆ ನನಗನ್ಸುತ್ತೆ ನನ್ನ ಭವಿಷ್ಯ ಹಾಗಾದ್ರೆ ತುಂಬಾ ಚೆನ್ನಾಗಿದೆ ಅಂತ.
ನೋಡಿದ್ರಲ್ಲ, ನಯನ ಅವರು ಕಾಂಗ್ರೆಸ್ ಪಕ್ಷವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ಅದರಲ್ಲೂ ಮೂಡಿಗೆರೆ ಮೀಸಲು ಕ್ಷೇತ್ರದಿಂದ ಗೆದ್ದಿದ್ದಾರೆ. ಒಂದು ನಯನ ಮೋಟಮ್ಮ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಕಟ್ಟರ್ ಹಿಂದುತ್ವವಾದಿ ಅಂತಲೇ ಗುರುತಿಸ್ಕೊಂಡಿರ್ತಕ್ಕಂಥ ಪ್ರಮೋದ್ ಮುತಾಲಿಕ್ ವೇದಿಕೆಯಲ್ಲಿದ್ದರು. ನಯನ ಅವರ ಕೊರಳಿನಲ್ಲಿ ಕೇಸರಿ ಬಣ್ಣದ ಶಾಲಿತ್ತು. ಅದರ ಜೊತೆಗೆ ತನ್ನ ತಾಯಿ ಕಾಲದಲ್ಲಿ ಮುತಾಲಿಕ್ ಅವರನ್ನ ನಿಷೇಧ ಮಾಡಲಾಗಿತ್ತು. ಈಗ ನಾನು ಶಾಸಕಿ, ನನ್ನ ತಾಯಿಯ ಕಾಲದಲ್ಲಿ ನಿಷೇಧ ಮಾಡಿದ್ರಲ್ಲ, ನನ್ನ ಕಾಲದಲ್ಲಿ ನಾನು ಸ್ವಾಗತ ಮಾಡ್ತೀನಿ ಅಂತ ಅಂದಿದ್ದಾರೆ ನಯನ. ಅದಾದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಸೈದ್ಧಾಂತಿಕ ಯುದ್ಧವೇ ಶುರುವಾಗೋಗಿದೆ. ನಯನ ಮಾಡಿದ್ದು ತಪ್ಪ? ತಪ್ಪು ಅಂತಾದ್ರೆ ಯಾಕೆ ತಪ್ಪಾಗುತ್ತೆ? ಅದೇನ್ ತಪ್ಪಲ್ಲ ಅಂದ್ರೆ ಹೇಗೆ ತಪ್ಪಲ್ಲ ಅನ್ನೋದನ್ನ ನೋಡ್ತಾ ಹೋಗೋಣಂತೆ. ಮೋಟಮ್ಮ ನಯನ ಅವರ ತಾಯಿ. ಅವರು ಅದೇ ಕ್ಷೇತ್ರದಿಂದ ಎಂಟು ಬಾರಿ ಸ್ಪರ್ಧೆ ಮಾಡಿದವರು, ಅದೇ ಕಾಂಗ್ರೆಸ್ನಿಂದ. ಆ ಎಂಟು ಸ್ಪರ್ಧೆಗಳಲ್ಲಿ ಐದು ಬಾರಿ ಸೋತಿದ್ರೆ ಮೂರು ಸರಿ ಗೆದ್ದಿದ್ದಾರೆ. ಗೆದ್ದಾಗ ಎಸ್ ಎಂ ಕೃಷ್ಣ ಅವರ ಅವಧಿಯಲ್ಲಿ ಮಿನಿಸ್ಟರ್ ಕೂಡ ಆಗಿ ಅಧಿಕಾರ ಅನುಭವಿಸಿದ್ದಾರೆ. ಇದು ತಾಯಿ ಮೋಟಮ್ಮ ಅವರ ಚಿಕ್ಕದಾದ ಕತೆ. ಅವರ ಮಗಳು ನಯನ ಮೋಟಮ್ಮ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಗೆದ್ದು ಬಂದಿದ್ದಾರೆ. ಟಿಕೆಟ್ ಸಿಗೋದೇ ಕಷ್ಟ, ಸಿಕ್ಕರು ಗೆಲ್ಲೋದು ಕಷ್ಟ ಅನ್ನುವಂತಹ ವಾತಾವರಣ ಇತ್ತು ಆಗ. ಆದರೆ ನಯನ ಗೆದ್ದು ಬಂದರು. ನಯನ ಓದಿಕೊಂಡಾಕೆ ಈ ಜಗತ್ತಿಗೆ, ಅಂದ್ರೆ ಅವರ ತಾಯಿಯ ಕಾಲದ ಜಗತ್ತಿಗಿಂತ ಭಿನ್ನವಾದ ಹಾಗೂ ಬದಲಾದ ಜಗತ್ತನ್ನು ಅವರು ಪ್ರತಿನಿಧಿಸ್ತಾ ಇದ್ದಾರೆ. ಗೆದ್ದ ನಂತರ ಅವರು ತಮ್ಮದೇ ಪಕ್ಷ ಹಾಗೂ ವಿರೋಧ ಪಕ್ಷದವರಿಂದ ಅನುಭವಿಸಿದ ಪಾಡನ್ನ ಕಣ್ಣೀರಿಡುತ್ತಾ ಅವರೇ ವಿವರಿಸಿದ್ದಾರೆ. ಅದಾಗಿ ಒಂದೆರಡು ವರ್ಷಗಳೇ ಆಯ್ತು ಬಿಡಿ. ಈಗ ಕರ್ನಾಟಕದಲ್ಲಿ ಬಿಜೆಪಿ ಹಾಗೂ ಕಾಂಗ್ರೆಸ್ ತೀವ್ರ ಸ್ಪರ್ಧೆಯ ಕಾಲ. ಕರ್ನಾಟಕದಲ್ಲಿ ಯಡಿಯೂರಪ್ಪ ಪಟ್ಟ ಬಿಟ್ಟ ಮೇಲೆ ಸರಿಯಾದ ನಾಯಕತ್ವ ಇಲ್ಲದೆ ಅದರ ಪಾಡೆ ಕಷ್ಟದಲ್ಲಿದೆ. ಅದು ಬೇರೆ ಮಾತು ಬಿಡಿ. ಆದರೆ ಬಿಜೆಪಿ ಅಂತಂದ್ರೆ ಆರ್ ಎಸ್ ಎಸ್, ಕೇಸರಿ ಹಿಂದುತ್ವ ಅನ್ನೋದಂತೂ ಜಾಗತಿಕವಾದಂಥ ಸತ್ಯ. ಅದೇ ಕಾಂಗ್ರೆಸ್ ಸಿದ್ದರಾಮಯ್ಯ ಹಾಗೂ ಡಿ ಕೆ she ಒಡಕಿನ ನಡುವೆ ಕೂಡ ಗಟ್ಟಿಯಾಗಿದೆ. ಗ್ಯಾರಂಟಿಗಳು ಕೈ ಹಿಡಿದ್ವೋ, ಬಿಜೆಪಿ ನಾಯಕರ ವೈಫಲ್ಯ ಕೈ ಹಿಡಿತೋ, ಒಟ್ಟಾರೆ ಕಾಂಗ್ರೆಸ್ ಸದ್ಯಕ್ಕೆ ಸುಸ್ಥಿತಿಯಲ್ಲಿದೆ. ಇಂತಹ ಸುಸ್ಥಿತಿಯ ಪಕ್ಷದಲ್ಲಿರುವ ನಯನ ಅವರು ಕೇಸರಿ ಶಾಲು ಧರಿಸಿ ಮುತಾಲಿಕ್ ಅವರನ್ನು ಹೊಗಳುವ ಮೂಲಕ ಯಾವ ಸಂದೇಶ ಕೊಡ್ತಿದ್ದಾರೆ, ಯಾವ ಒತ್ತಡ ಅವರಿಂದ ಈ ಕೆಲಸ ಮಾಡಿಸ್ತಾ ಇದೆ, ಇದನ್ನ ಎರಡು ಆಯಾಮದಲ್ಲಿ ನೋಡಬಹುದು. ನಯನ ತನ್ನದೇ ಪಕ್ಷವಾದ ಕಾಂಗ್ರೆಸ್ನಲ್ಲಿ ಮೂಲೆ ಗುಂಪಾಗಿದ್ದಾರೆ. ಇತ್ತ ಹಾಸನದ ಉದಾಹರಣೆ ತಗೊಳ್ಳಿ. ಎಲೆಕ್ಷನ್ ನಲ್ಲಿ ನಿಂತು ಸೋತ ಕಾಂಗ್ರೆಸ್ ನಾಯಕರು ಸಿದ್ದು, ಡಿ ಕೆ she ಅಂತೇಳಿ ಹೋಗಿ ಕೆಲಸ ಮಾಡಿಸ್ಕೊಂಡ್ಬಂದು ಗೆದ್ದ ಶಾಸಕರಿಗಿಂತ ಆಕ್ಟಿವ್ ಆಗಿದ್ದಾರೆ. ಹಾಸನದಲ್ಲಿ ಗೆದ್ದ ಬೇರೆ ಪಕ್ಷದ ಶಾಸಕರಿಗಿಂತ ಸೋತ ಮುರಳಿ ಮೋಹನ್ ಸಕಲೇಶ್ಪುರದಲ್ಲಿ, ಗೋಪಾಲ ಸ್ವಾಮಿ ಚನ್ನಪಟ್ಟಣದಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ. ಅಂಥದ್ರಲ್ಲಿ ತನ್ನದೇ ಪಕ್ಷ ಅಧಿಕಾರದಲ್ಲಿದ್ದು ತಾನು ಬಲು ಕಷ್ಟದಿಂದ ಶಾಸಕಿಯಾಗಿ ಗೆದ್ದರೂ ಕೂಡ ನಯನ ಅವರನ್ನು ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ. ಹೀಗಿದ್ದಾಗ ನಯನ ಸರ್ಕಾರ, ಕಾಂಗ್ರೆಸ್ ಪಕ್ಷ ಮುಟ್ಟಿ ನೋಡ್ಕೊಳ್ತಕ್ಕಂಥ ಏನಾದರೂ ಕೆಲಸ ಮಾಡಲೇಬೇಕಲ್ವಾ, ಅದನ್ನೇ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಇದೊಂದು ರಾಜಕೀಯವಾದ ನಡೆ. ಎರಡನೇದು, ಈಗ ನಯನ ಮಾಡಿದ್ದು ತಪ್ಪು, ಅಂಬೇಡ್ಕರ್ ಅವರಿಗೆ ಮಾಡಿದ ದ್ರೋಹ ಅಂತ ಮಾತಾಡಿದರೆ ಸೆಲೆಕ್ಟಿವ್ ಆಗಿಬಿಡ್ತೀವಿ. ಇದೇ ಬಾಬಾ ಸಾಹೇಬರ ಪ್ರಜ್ಞೆಯ ನೆರಳಲ್ಲಿ ತಾವು ನಡೆದು ಬಂದು ದೊಡ್ಡ ಕಾಲದ ಸೆನ್ಸೇಷನ್ ಆಗಿದ್ದ ಕೊಳ್ಳೇಗಾಲದ ಎನ್ ಮಹೇಶ್ ಅಲಿಯಾಸ್ ಮಹೇಶ್ ಅಣ್ಣ ಅಂತ ಕರೆಸ್ಕೊತಿದ್ದವರು ಈಗ ಶುದ್ಧ ಅತಿ ಶುದ್ಧ ವೈದಿಕರೇ ಆಗೋಗಿದ್ದಾರೆ. ಛಲವಾದಿಯವರು ನೇರ ಮೂಲ ಹಿಂದೂ ಬಿಜೆಪಿಯಲ್ಲೇ ಗಟ್ಟಿಯಾಗಿ ಕುಳಿತಿದ್ದಾರೆ. ಅವರಿಗಿಲ್ಲದ ಪ್ರಶ್ನೆಯನ್ನ ದಲಿತ ಸಮುದಾಯದ ನಯನ ಅವರಿಗೆ ಯಾಕೆ? ಯಾಕಂದ್ರೆ ಅವರು ಕಾಂಗ್ರೆಸ್ ಹಾಗಾಗಿ ಅನ್ಬೋದು, ಆಗ್ಲಿ. ಆದರೆ ಅದೇ ಸಂವಿಧಾನದ ಫಲ ಪಡೆದ ಇತರ ಹಿಂದುಳಿದ ಜಾತಿಯ ಅಂದರೆ ಒಕ್ಕಲಿಗರ ದೇವೇಗೌಡ, ಡಿ ಕೆ ಶಿವಕುಮಾರ್ ಮುಂತಾದವರು ಆರ್ ಎಸ್ ಎಸ್ ಶಾಖೆ ನಡೆಸ್ತಕ್ಕಂಥ ಚುಂಚನಗಿರಿಗೆ ಹೋಗಿ ಹೋಗ್ತಾರಲ್ಲ, ದೊಡ್ಡ ದೊಡ್ಡ ನಾಮ ಇಟ್ಕೊಂಡು ರಾಮಕೃಷ್ಣ ಅಂತಾರಲ್ಲ, ಅದರಲ್ಲಿ ಲಿಂಗಾಯತರು ಕೂಡ ಆಯಾ ಮಠದ ಹಿಂದುತ್ವಕ್ಕೆ ಹೋಗಿ ಉದ್ದುದ್ದ ಬಿದ್ದು ಬರ್ತಾರಲ್ಲ, ಅವರಿಗಿಲ್ಲದ ಸಂವಿಧಾನದ ಆಶಯ, ಧಾರ್ಮಿಕ ಪ್ರಜ್ಞೆ, ಬಾಬಾ ಸಾಹೇಬರ ಪ್ರಜ್ಞೆ, ಅವರನ್ನು ಕಾಪಾಡೋ ಜವಾಬ್ದಾರಿ ನಯನ ಅವರಿಗೆ ಮಾತ್ರ ಯಾಕೆ? ಅದೆಲ್ಲ ಹೋಗ್ಲಿ, ದಲಿತ ಸಮುದಾಯದ ಜಿ ಪರಮೇಶ್ವರ್ ಎಂಬ ಗೃಹ ಮಂತ್ರಿಯ ಧಾರ್ಮಿಕ ಲಕ್ಷಣಗಳನ್ನು ನೀವು ನೋಡಿದಿರಲ್ವಾ? ಇಂತಿಂಥ ಅತಿರಥ ಮಹಾರಥಗಳಿಗಿಲ್ಲದ ಸಂವಿಧಾನದ ಪ್ರಜ್ಞೆಯನ್ನ ನಯನ ಅವರಲ್ಲಿ ಹುಡುಕ್ತಿರಲ್ಲ. ಇದೆಲ್ಲ ಇಬ್ಬಂದಿತನ ಅಲ್ಲದೆ ಮತ್ತೇನು? ಇದೆಲ್ಲದರ ನಡುವೆ ಇಲ್ಲೊಂದು ವಿಚಿತ್ರ ಗಮನಿಸಬೇಕು. ನಯನ ಅವರು ತಮ್ಮ ಧಾರ್ಮಿಕ ಪದ್ಧತಿಗಳ ಬಗ್ಗೆ ಮಾತಾಡಿದ್ದಾರೆ, ಅದರ ಅನುಕರಣೆಯ ಬಗ್ಗೆ ಮಾತಾಡಿದ್ದಾರೆ.
ನಾನ್ ಹೇಳ್ಬೇಕು ಅಂದ್ರೆ ನನ್ನ ಮದುವೆ ಕಾಗದನ ನಾನು ಸಿದ್ಧಿವಿನಾಯಕಕ್ಕೆ ಸುಮಾರು ವರ್ಷ ಆದ್ಮೇಲೆ ಹೋದೆ. ಮದುವೆ ಕಾಗದನ ಮೊದ್ ಮೊದಲನೇ ಮದುವೆ ಕಾಗದನ ನಾನು ಸಿದ್ಧಿವಿನಾಯಕ ಹತ್ರ ಹೋಗಿ ಇಟ್ಟು ನಾನು ಪ್ರಾರ್ಥನೆ ಮಾಡಿ ಬಂದಿದ್ದ ಗಣಪತಿ ಅದು. ಅದಾದ ಮೇಲೆ ನನಗೆ ಮಗು ಹುಟ್ಟಿದ ಮೇಲೆ ಆ ನನ್ನ ಗಂಡನ ಮನೆಯ ಸಂಪ್ರದಾಯದ ಪ್ರಕಾರ ಫಸ್ಟ್ ಮಗುನ ಹೊರಗಡೆ ಕರ್ಕೊಂಡು ಹೋಗ್ಬೇಕಾಗ್ ಬಂದಾಗ ಯಾವ್ದಾದ್ರೂ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕಾಗುತ್ತೆ ಆ ನಮ್ಮ ಗಂಡನ ಮನೆ ಪದ್ಧತಿ ಪ್ರಕಾರ. ಆಗ್ಲೂ ಕೂಡ ನನ್ನ ಮಗಳು ಹುಟ್ಟಿದಾಗ ಮನೆಯಿಂದ ಆಚೆ ಕರ್ಕೊಂಡು ಹೋಗ್ಬೇಕಾದ ಸಮಯ ಬಂದಾಗ ನಾನು ಫಸ್ಟ್ ಕರ್ಕೊಂಡು ಹೋಗಿದ್ದು ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಅಲ್ಲಿ. ಸೊ ನನಗೆ ಮತ್ತೆ ಗಣಪತಿಗೆ ತುಂಬಾ ಆ, ಈ ನಾನು ಹುಟ್ಟಾಗಿಂದ ಇಲ್ಲಿವರೆಗೂ ತುಂಬಾ ವರ್ಷಗಳ ಸಂಬಂಧ ಇದೆ. ನಾನು ಅದೇ ರೀತಿ ಚಿಕ್ಕೋಳಿಂದ ನಾನೇನ್ ಯೋಚನೆ ಮಾಡಿದ್ದೆ ಅಂದ್ರೆ, ಯಾವತ್ತು ಈ ಗಣಪತಿಯ ಕಾರ್ಯಕ್ರಮದಲ್ಲಿ ನಾನು ಮುಖ್ಯ ಅತಿಥಿಯಾಗಿ ಬರ್ತೀನಿ ಅಂತ. ನಾನು ಇದನ್ನ ಮೊದಲನೇ ಬಾರಿ ಶಾಸಕಿ ಆಗ ಆದಾಗ ಅಂದ್ರೆ ಮೊದಲನೇ ವರ್ಷದಲ್ಲಿ ಈ ಮಾತು ಹೇಳಿದ್ದೆ. ಇವತ್ತು ನಾನು ಕೇಸರಿ ಶಾಲ್ ಹಾಕೊಂಡ್ ಬಂದಿದ್ದೀನಿ, ನನ್ನ ಜೊತೆ ನನ್ನ ಸುಮಾರು ಜನ ಕಾರ್ಯಕರ್ತರು ಬಂದಿದ್ದಾರೆ. ಏನು ನಾನು ನದಿ ಅಂದ್ರೆ ಕಾಂಗ್ರೆಸ್, ದಡ ಅಂದ್ರೆ ಬಿಜೆಪಿನ ಅಂತ.
ಸೊ ನಾನು ಇಲ್ಲಿ ಬಂದಿರೋದು ಗಣಪತಿಗೋಸ್ಕರ, ನಾನು ಇಲ್ಲಿ ಬಂದಿರೋದು ನನ್ನ ಧರ್ಮಗೋಸ್ಕರ. ನಾವು ಹುಟ್ಟಿದಾಗ ನಮಗೆ ಯಾರಿಗೂ ಗೊತ್ತಿರೋದಿಲ್ಲ, ನಾವ್ ಈ ಒಂದು ಜಾತಿಯಲ್ಲಿ ಹುಟ್ತೀವಿ, ಈ ಒಂದು ಧರ್ಮದಲ್ಲಿ ಹುಟ್ತೀವಿ, ಅಥವಾ ಹೆಣ್ಣಾಗಿ ಹುಟ್ತೀವಿ, ಗಂಡಾಗ್ ಹುಟ್ತೀವಿ ಅಂತ ನಮಗೆ ಗೊತ್ತಿಲ್ಲ. ಆದ್ರೆ ನಮಗೆ ದೇವ್ರು ಇಲ್ಲಿ ಕಳಿಸ್ಕೊಟ್ಟಿದ್ದಾನೆ. ನನಗೆ ಇವತ್ತು ಹಿಂದೂ ಆಗಿ, ದಲಿತೆ ಆಗಿ, ಮಹಿಳೆ ಆಗಿ ಇವನ್ ಹುಟ್ಸಿದಾನೆ, ಮೂಡಿಗೆರೆಯಲ್ಲಿ ಹುಟ್ಸಿದಾನೆ ಅಲ್ವಾ? ಸೊ ಅದಾಗಿ ನಾನು ಹುಟ್ಟಿರೋದ್ರಿಂದ ನಾನು ಆ ಒಂದು ಅಸ್ತಿತ್ವದಿಂದ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ.
ನೋಡಿದ್ರಲ್ಲ, ದಲಿತ ಪ್ರಜ್ಞೆ, ಅಂಬೇಡ್ಕರ್ ವಾದ ಅಂತ ಮಾತಾಡೋ ಜನರಿಗೆ ಇದೆಲ್ಲ ಇಡಿಸ್ತಾ ಹೋಗ್ಬೋದು. ಆದರೆ ಬಾಬಾ ಸಾಹೇಬರು ಹೇಳಿದಂತೆ ಜಾತಿಯನ್ನೇ ಉಸಿರಾಡುವ ಹಳ್ಳಿಗಳನ್ನು ಬಿಟ್ಟು ನಗರಗಳಿಗೆ ವಾಸ ಮಾಡೋಕ್ಕೆ ಬಂದಿರತಕ್ಕಂಥ ಬಹುತೇಕ ದಲಿತರ ಧಾರ್ಮಿಕ ಪ್ರಜ್ಞೆ ಆಚರಣೆ ಅಂದರೆ ಹೀಗೆ ಅಲ್ವಾ ಇರೋದು. ಅದನ್ನೇ ನಯನ ಅವರು ಯಥಾವತ್ತ ಹೇಳಿದ್ದಾರೆ. ಗಣಪತಿ ಪೂಜೆ, ಏನಾದರೂ ಹೊಸ ಮನೆ ಹೊಸ ಗಾಡಿ ಅಂತ ತಗೊಂಡಾಗ ವಿಘ್ನ ನಿವಾರಕ ಗಣೇಶನೇ ಮೊದಲು ನೆನಪಾಗ್ತದೆ. ಸ್ಟೇಟ್ ಒಕ್ಕಲಿಗ, ಲಿಂಗಾಯತ, ಕುರುಬ ಕಮ್ಯುನಿಟಿಯ ಇತರೆ ಒಂದಷ್ಟು ಮುಂದುವರೆದ ಜನಾಂಗಗಳಿದಾವಲ್ಲ, ಅವ್ರಿಗೆ ನೆನಪಾಗುತ್ತಲ್ಲ ಹಾಗೆ. ಧರ್ಮ ಅಂತಂದ್ರೆ ನಾವು ಪೂಜಿಸೋ ದೇವರು, ಹಾಗೂ ನಮ್ಮ ಸಂಸ್ಕೃತಿ ಅಂತಂದ್ರೆ ನಮ್ಮ ಆಚರಣೆಗಳು, ಇವೆರಡು ನಮ್ಮನ್ನು ತೀವ್ರವಾಗಿ ರೂಪಿಸ್ತವೆ. ಈ ನಿಟ್ಟಿನಲ್ಲಿ ಇತರೆ ಹಿಂದುಳಿದ ಜಾತಿಗಳ ಲೈನ್ನಲ್ಲೇ ಪ್ರೋ ವರ್ಷನ್ ಆಗಿ ದಲಿತ ಪ್ರಜ್ಞೆ ರೂಪುಗೊಳ್ತಾ ಇದೆ. ಬಾಬಾ ಸಾಹೇಬರು ಹೇಳಿದ ಶಿಕ್ಷಣ ಇದಲ್ಲ ಅಲ್ವೇ? ಶಿಕ್ಷಣ ಅಂದ್ರೆ ಹುಲಿಯ ಹಾಲು ಅಂತ ಕರೆದಿದ್ದು ಈ ಪುರುಷಾರ್ಥಕ್ಕ. ಶಿಕ್ಷಣ ನಮ್ಮನ್ನ ಮೇಲ್ಜಾತಿಯವರ ಜೊತೆಗೆ ಸಮನಾಗಿ ನಿಲ್ಲೋದಕ್ಕೆ ಅನುಕೂಲ ಮಾಡಬೇಕೇ ಹೊರತು ಈ ರೀತಿ ಅನುಕರಣೆ ಮಾಡೋದಕ್ಕೆ ಶಿಕ್ಷಣ ನಮಗೆ ಬೇಕಿತ್ತ? ಇದೆಲ್ಲದರ ನಡುವೆ ನಯನ ಅವರ ಹಳೆಯ ಫೋಟೋಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎದ್ದು ಆಚೆ ಬರ್ತಾ ಇದ್ದಾವೆ. ನೀವು ಪರಂಪರೆಯವರ ಅಥವಾ ಆಧುನಿಕ ಮಹಿಳೆಯ ಅಂತ ಪ್ರಶ್ನೆ ಈಗ ಎದ್ದು ಬಂದಿದೆ. ಅಬ್ಬಬ್ಬಾ, ಒಬ್ಬ ಮಹಿಳೆ ಈ ಕಾಲದಲ್ಲೂ ಅದೆಷ್ಟು ಗೆರೆಗಳನ್ನು ದಾಟ್ಕೊಂಡು ಈ ಸಮಾಜದಲ್ಲಿ ಈಜ್ಬೇಕು ನೋಡಿ. ಒಟ್ಟಾರೆ ಹೇಳೋದಿಷ್ಟೇ, ನಯನ ಅವರೇ, ಇನ್ನು ಚಿಕ್ಕ ವಯಸ್ಸಿನವರು ನೀವು, ಮುಂದಿನ ರಾಜಕೀಯ ಪ್ರಜ್ಞೆ ಮೂಡಿಸುವ ಹೊರೆ ನಿಮ್ಮ ಮೇಲಿದೆ. ಹಿಂದುತ್ವ, ಮುಸ್ಲಿಂ ಓಲೈಕೆ, ಬೂಟಾಟಿಕೆ, ಬುದ್ಧಿಸಮ್ ಆಚೆಗೆ ಏನನ್ನಾದ್ರೂ ಕಟ್ಟುವ ಕಾಲದ ಅವಶ್ಯಕತೆ ಇದೆ ಈಗ. ಈಗ ಮುತಾಲಿಕ್ ಜೊತೆ ಕೂತು ಅದೇನ್ ಸಂದೇಶ ಕೊಟ್ಟರೋ, ಅದು ಎಲ್ಲಿಗೆ ಹೋಗಿ ತಲುಪ್ತೋ, ಏನಾಗುತ್ತೋ, ನೀವೇ ಹೇಳದಂತೆ ಇನ್ನು ಮೂರು ವರ್ಷದ ನಂತರ ನೀವು ಸೇರಿದಂತೆ ಯಾರ್ಯಾರು ಎಲ್ಲಿರ್ತಾರೋ ಅದೆಲ್ಲ ಒಂದ್ ಕಡೆ ಇರಲಿ. ಆದ್ರೆ ನಿಮಗೆ ಮೋಟಮ್ಮನವರ ಕಾರಣಕ್ಕೆ ರಾಜಕೀಯ ಹಿನ್ನೆಲೆ ಇದೆ, ದಲಿತ ಎಂಬ ಕಾರಣಕ್ಕೆ ಒಂದು ಪ್ರಜ್ಞೆ ಇದೆ, ಮಹಿಳೆ ಎಂಬ ಕಾರಣಕ್ಕೆ ಬೇರೆಯದಾದ ಒಂದು ನೋಟ ಇದೆ. ಅದನ್ನೆಲ್ಲ ಸರಿಯಾದ ದಾರಿಯಲ್ಲಿ ಬಳಸ್ಕೊಳ್ಳಿ, ಅವುಗಳನ್ನ ಬಗಲಿಗೆ ಹಾಕೊಂಡು ಜನಗಳ ಮಧ್ಯೆ ಇರಿ. ರಾಜಕೀಯ ಕ್ಷೇತ್ರ ಅಂತಂದ್ಮೇಲೆ ಆ ಕಡೆ ಈ ಕಡೆ ಅನ್ನೋದು ಇದ್ದೇ ಇರುತ್ತೆ. ಆದ್ರೆ ಮೂಡಿಗೆರೆಯಂತಹ ಜಾಗದಲ್ಲಿ ಕುಳಿತು ತೇಜಸ್ವಿ ಮತ್ತೆ ಮತ್ತೆ ನೆನಪಾಗುವಂತೆ ನಡ್ಕೋಬೇಕು ಅಂತಷ್ಟೇ ನಮ್ಮ ಆಶಯ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ. ನಿಮ್ಮ ದನಿ.